ಕೆಲಸ ಮಾಡ್ತಲ್ಲ ಸರ್.
ಇದು ಶೋಕಿ?
ಕೆಲಸ ಏನು ಮಾಡ್ತಾರೆ? ಶೋಕಿ ಶೋಕಿ ಸರ್.
ಶೋಕಿಗೆ ಮಾತ್ರ? ಓಕೆ, ಕೊಡುವಂತ. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ದೊಡ್ಡೇಗೌಡ ಅಂತ.
ದೊಡ್ಡಗೌಡ್ರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬಚ್ಚೇಗೌಡರ ಮಕ್ಕಳು, ಒಳಲು. ಹೌದು ಸರ್.
ಹೊಳಲಿಂದ ಬರ್ತಾ ಇದ್ದೀರಾ? ನಿಮ್ಮ ಊರ್ ಪಕ್ಕನೇ ಕೃಷಿ ಮೇಳ ನಡೀತದೆ, ಏನ್ ಅನ್ಸ್ತಾ ಇದೆ ಸರ್ ನಿಮ್ಗೆ?
ನಮಗೆ ಭಾರಿ ವರ್ಷಕ್ಕೂ ಕೃಷಿ ಮೇಳ ಭಾರಿ ಚೆನ್ನಾಗಿ ನಡೀತದೆ. ಈ ಸಾರಿ ಭಾರಿ 3 ದಿನ ಇರೋದ್ರಿಂದ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ
ಚೆನ್ನಾಗಿ ಮಾಡಿದಾರಾ?
ಮಾಡ್ತಾ ಇದ್ದಾರೆ ಸರ್.
ನಿಮ್ಗೆಲ್ಲ ಅನುಕೂಲ ಎಲ್ಲ ಮಾಡ್ಕೊಟ್ಟಿದ್ದಾರಾ?
ಎಲ್ಲ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ.
ಯೂನಿವರ್ಸಿಟಿಯಿಂದ?
CM ಬರೋದ್ರಿಂದ ಈ ಸಲ ಜಾಸ್ತಿ ಗ್ರ್ಯಾಂಡ ಮಾಡ್ತಾ ಇದ್ದಾರೆ ಸರ್.
ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರಾ? ಏನಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲು ಸರ್.
ಎರಡಲ್ಲು.
ಹಳ್ಳಿ ಕಾರು. ಹಳ್ಳಿ ಕಾರು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಮ್ಮ 5 ಲಕ್ಷ ಆಗ್ಯಾವೆ ಸರ್.
5 ಲಕ್ಷ ಆಗಿದೆ.
5 ಲಕ್ಷ.
ನಿಮ್ಗೆ 5 ಲಕ್ಷ ಆಗಿದೆಯಾ?
5 ಲಕ್ಷ ಆಗ್ಯಾವೆ ಸರ್.
ಏನೇನ್ ಮೇವು ಹಾಕ್ತಿದ್ದೀರಾ?
ಮೇವು ಇವಕ್ಕೆಲ್ಲ ಕಾಳು, ಬೆರಕೆ ಕಾಳನ್ನ ಒಡಿಸಿ ಬೇಯಿಸ್ಕೊಡಿಸ್ತೀನಿ ಸರ್. ಹಾಲು, ಮೊಟ್ಟೆ, ಬೆಣ್ಣೆ.
ಏನಾದ್ರು ಕೆಲಸ ಮಾಡಿಸ್ತಾ ಇದ್ದೀರಾ?
ಏನು ಸರ್?
ಕೆಲಸ ಕೆಲಸ.
ಕೆಲಸ ಮಾಡ್ತಲ್ಲ ಸರ್.
ಇದು ಶೋಕಿ?
ಕೆಲಸ ಏನು ಮಾಡ್ತಾರೆ? ಶೋಕಿ ಶೋಕಿ ಸರ್.
ಶೋಕಿಗೆ ಮಾತ್ರ? ಓಕೆ, ಕೊಡುವಂತದ್ದಿದ್ರೆ ಎಷ್ಟು ಹೇಳ್ತೀರಾ ಸರ್ ಕೊಡೋಂಗಿದ್ರೆ?
ಸರ್, ನಾವು 6 ಲಕ್ಷ ಹೇಳ್ತೀವಿ. ನಿನ್ನೆ 5.5 ಲಕ್ಷಕ್ಕೆ ಬೆಂಗಳೂರಿನವ್ರು ಕೇಳಿದ್ರು. ನಾವು ಜಾತ್ರೆಗೆ ಬೇಕು ಅಂತ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಸದ್ಯಕ್ಕೀಗ 6 ಲಕ್ಷ ಹೇಳ್ತಾ ಇದ್ದೀರಾ ಹಂಗಾದ್ರೆ?
6 ಲಕ್ಷ ಹೇಳ್ತೀವಿ ಸರ್.
ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರು ನಮ್ಮ ಉಮೇಶ್ ಅಂತ ಹೇಳ್ಬೋದು. ಅಣ್ಣ, ಎರಡಲ್ಲ ಅಣ್ಣ.
99.
72.
72.
37.
37.
00.
00.
56.
56. Thank you.
ಸುಮ್ಮನೆ ಗಾಡಿ ಗಿಡಿ.